ಹಲೋ ಗೈಸ್, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಗೆ ಬೇಡಿ ಕಡೆಯಿಂದ. ಹೇಗಿದ್ದೀರಾ ಗೈಸ್? ನಾನು ನನಗೆ ಎಲ್ಲರೂ ಚೆನ್ನಾಗಿರ್ತಾರೆ. ಮತ್ತು ನಾನು ಸ್ವಲ್ಪ ಲೇಟ್ ಲೇಟಾಗಿ ವೀಡಿಯೋ ಹಾಕ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಯಾಕಂದರೆ ಸ್ವಲ್ಪ ಕೆಲ್ಸಕ್ಕೆ ಹೋಗ್ತೀನಿ, ಟೈಮೇ ಇಲ್ಲ. ಈಗ ನೀವು ನೋಡ್ತಿರ್ಬೋದು, ಶಾರ್ಟ್ ವೀಡಿಯೋನು ಲೇಟ್ ಲೇಟಾಗಿ ಬರ್ತಾಯಿದೆ. ಇವಾಗ ಲಾಂಗ್ ವೀಡಿಯೋನು ಸ್ವಲ್ಪ ಜಾಸ್ತಿ ದಿನ ಆಯಿತು ಹಾಕಿಲ್ಲ, ಇರಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ವೀಡಿಯೋ ಹಾಕ್ತಿಲ್ಲ ನಾನು. ಇವಾಗ ಕೆಲಸ ಮುಗಿದ ಮೇಲೆ ಕಾಲೇಜ್ ಟೈಮಲ್ಲಿ ಹಾಕ್ತೀನಿ ವೀಡಿಯೋ. ಇರಲಿ ನೋಡೋಣ, ಜಾಸ್ತಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಏನು ಬೇಡ, ಇರಲಿ. ಇವಾಗ ಗೇಮ್ ಕಡೆ ಬರೋಣ, ನೋಡೋಣ. ಇವಾಗ ನಾನು ಪೀಕಲ್ಲಿ ಲ್ಯಾಂಡ್ ಆಗಿದ್ದೀನಿ. ಇವಾಗ ನಂದು ನಾಲ್ಕು ಕಿಲೋ ಆಗ್ಬಿಟ್ಟಿದೆ. ಒಂದು ವೆಕ್ಟರ್, ಒಂದು ಪಿ ನೈಂಟಿ, ಅದು ಯಾವುದೋ ಎರಡು ಚಿಕ್ಕ ಶಾರ್ಟ್ ಗನ್ ಇವೆ. ಶಾರ್ಟ್ ಗನ್ ಅಲ್ಲವು ಯಾವಾಗ ಗೊತ್ತಿಲ್ಲ ಸರಿಯಾಗಿ ನನಗೂ. ಈ ಕಡೆ ಈ ಕಡೆ ಎಲ್ಲ ಇಳಿತಾವ್ರೆ, ಎಲ್ಲಿ ತೆಳಗಿಳ್ತಾರೋ ಮೇಲೆ ಇಳ್ತಾರೋ ಗೊತ್ತಿಲ್ಲ. ಇಲ್ಲಿ ಮುಂದೊಬ್ಬ ನೋಡ್ತಾವನೆ. ಮಿಸ್ಫೈರ್ ಆಯಿತು, ಇರೋ ಮಚ್ಚ ಬಾರ ಆಚೆ ತಗೋ. ಅಯ್ಯೋ ಮಿಸ್ಫೈರ್ ಆಗ್ತಿದೆ, ಅವನಂತೂ ಬರ್ತಾನೆ ಇಲ್ಲ. ಯಾಕೆ ಕೊಡೋದು ಇವನು? ಆಚೆ ಬಾರೋ. ಅಯ್ಯೋ ಹೊಡಿತಾನೆ, ಒಂದೇ ಗ್ಲೋವಲ್ಲಿರೋದು ನನ್ನ ಹತ್ರ ತಗೋ. ಓ ಪಿ ಎಷ್ಟು ಎರಡು ಸೈಡನ್ನು ಬಿತ್ತು ಏಟಿ ಏನೋ ಗೊತ್ತಿಲ್ಲ ನನಗಂತೂ. ಇಲ್ಲೇ ಬಂದ್ಬಿಟ್ಟ ತಗೋ ಮತ್ತೆ ಓ ಪಿ ಚಿಂದಿ. ಅಯ್ಯೋ ಹೊಡೆದೇ ಬಿಟ್ಟ ನನಗೆ. ಎಲ್ಲ ಇಳೋದು ಬಂದಮೇಲೆ ಮತ್ತೆ ಇಲ್ಲೇ ಬಂದು ಸಿಕ್ಬಿಟ್ಟ. ಇವನಿಗೆ ಹೊಡಿತಿದ್ದೆ, ನೀವು ಸಾಯ್ತಾ ಇಲ್ಲ ಇವನು, ಆವಾಗಲಿಂದನೂ ಕಾಟ ಕೊಡ್ತಾವೆ ಇವನು. ಮತ್ತು ಗ್ಲೂವಲ್ ಖಾಲಿ ಆಗೋಯ್ತು. ಇಲ್ಲಿ ಇರೋ ಮಚ್ಚ, ಎಲ್ಲೋದವು ಆಚೆ ಬರ. ಅಯ್ಯೋ ಹೋಗ್ಬಿಟ್ಟ ಆಚೆ, ಡ್ಯಾಮೇಜ್ ತೊಗೊಂಡ ಒಂದು ಇಪ್ಪತ್ತು ಮೂವತ್ತೇನೋ ಬಿತ್ತು ಅಷ್ಟೇ. ನೋಡೋಣ, ಈ ಕಡೆಯಿಂದನೇ ಹೋಗ್ಬೇಕು ಇವ್ನು ಹೊಡಿಯೋಕ್ಕೆ. ನೋಡೋಣ ಇಲ್ಲಿ ಸಿಗ್ತಾನ ಇಲ್ಲ. ಆ ಇಲ್ಲೇ ಬಂದ್ಬಿಟ್ಟ. ಏಯ್ ಎಲ್ಲ ಎಲ್ಲಿ ತೊಳಸ್ಬಿಟ್ಟ. ಅಯ್ಯೋ ತಗೋ, ಈ ವಿಡಿಯೋದಷ್ಟೇ, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್.